ಹಾಯ್, ನಮಸ್ತೆ ವೀಕ್ಷಕರೇ. CDAC ಗ್ರೂಪ್ A ನೇಮಕಾತಿ 2025. ಇಲ್ಲಿ ಕೆಲವೊಂದಿಷ್ಟು ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಎಷ್ಟು ಹುದ್ದೆಗಳು ಲಭ್ಯವಿದೆ, ಯಾವ ರೀತಿ ಹುದ್ದೆಯ ಸ್ವರೂಪ ಹಾಗೂ ವೇತನ ಶ್ರೇಣಿ ಏನು ಹಾಗೂ ಇದಕ್ಕೆ ಅರ್ಜಿ ಸಲ್ಲಿಸಲು ಯಾವ ಮೋಡ್ನಲ್ಲಿ ತಾವು ಅರ್ಜಿಯನ್ನು ಸಲ್ಲಿಸಬೇಕು, ಇದರೆಲ್ಲರ ಬಗೆಗಿನ ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ಸೊ ತಡ ಮಾಡದೆ ಹೆಚ್ಚಿನ ಮಾಹಿತಿಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ CDAC, Centre for Development of Advanced Computing, Group A S&T ಒಟ್ಟು 13 ಹುದ್ದೆಗಳಿಗೆ ಇಲ್ಲಿ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಮತ್ತು ಸೈಂಟಿಸ್ಟ್ ಸಿ ಹುದ್ದೆಗಳಿಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. CDAC ಭಾರತ ಸರ್ಕಾರದ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪ್ರಮುಖ ಸಂಸ್ಥೆಯಾಗಿದ್ದು, ಮಾಹಿತಿ ತಂತ್ರಜ್ಞಾನ ಮತ್ತು ಎಲೆಕ್ಟ್ರಾನಿಕ್ ಕ್ಷೇತ್ರದಲ್ಲಿ ಅತ್ಯಾಧುನಿಕ ಸಂಶೋಧನೆ ಮತ್ತು ಅಭಿವೃದ್ಧಿಯ ಮೇಲೆ ಕೇಂದ್ರೀಕರಿಸುತ್ತದೆ. ಇಲ್ಲಿ ಕೆಲವೊಂದಿಷ್ಟು ಹುದ್ದೆಗಳು ಲಭ್ಯವಿದ್ದು, ಅದರ ಸ್ವರೂಪವನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ karunadu vandane YouTube channel ಅನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ, ಹಾಗೆ ಹೊಸದಾಗಿ ವೀಕ್ಷಿಸುತ್ತಿರುವ ವೀಕ್ಷಕರಿಗೆ ಕಳಕಳಿಯ ವಿನಂತಿ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ದಯವಿಟ್ಟು ಶೇರ್ ಮಾಡಿ. ಸೊ ಇಲ್ಲಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಗಳನ್ನ ನೋಡ್ತಾ ಹೋಗೋದಾದ್ರೆ, ಇಲ್ಲಿ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಮತ್ತು ಸೈಂಟಿಸ್ಟ್ ಹುದ್ದೆಗಳಿಗೆ ಇಲ್ಲಿ ಅರ್ಜಿಯನ್ನ ಆಹ್ವಾನಿಸಲಾಗಿದ್ದು, ಸಂಸ್ಥೆ ನೋಡೋದಾದ್ರೆ ಇಲ್ಲಿ Centre for Development of Advanced Computing ಅಂದ್ರೆ CDAC. ಇಲ್ಲಿ ಒಟ್ಟು ಹುದ್ದೆಗಳು 13 ಇದ್ದು, ಇಲ್ಲಿ ಹುದ್ದೆಯ ಸ್ವರೂಪಗಳನ್ನ ನೋಡೋದಾದ್ರೆ ಕಾರ್ಯನಿರ್ವಾಹಕ ನಿರ್ದೇಶಕರು ಅಂದ್ರೆ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಮತ್ತೆ ಸೈಂಟಿಸ್ಟ್ ಸಿ ಹುದ್ದೆಗೆ ಇಲ್ಲಿ ಅರ್ಜಿಯನ್ನ ಆಹ್ವಾನಿಸಲಾಗಿದೆ. ಇಲ್ಲಿ ಖಾಲಿ ಹುದ್ದೆಗಳು ಒಟ್ಟು 13 ಹುದ್ದೆಗಳು ಲಭ್ಯವಿದ್ದು, ಇಲ್ಲಿ ಅಪ್ಲಿಕೇಶನ್ ಆನ್ಲೈನ್ ಮುಖಾಂತರ ತಾವು ಸಲ್ಲಿಸಬೇಕು. ಇವರ ಒಂದು ಅಧಿಕೃತ ವೆಬ್ಸೈಟ್ ನ ಲಿಂಕ್ ನ ಸಹ ನನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ, ತಾವು ಅದನ್ನ ಗಮನಿಸಬಹುದಾಗಿದೆ. ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು 22 ಫೆಬ್ರವರಿ 2025ರಿಂದ 23 ಮಾರ್ಚ್ 2025ರವರೆಗೆ ಇಲ್ಲಿ ಅವಕಾಶವಿದೆ. ಸೊ CDAC ನೇಮಕಾತಿ ಹುದ್ದೆಗಳ ಹೆಚ್ಚಿನ ವಿವರಗಳನ್ನ ನೋಡ್ತಾ ಹೋಗೋದಾದ್ರೆ, ಇಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದಾಗಿದ್ದು, ಇಲ್ಲಿ ಖಾಲಿ ಹುದ್ದೆಗಳು ಎಲ್ಲೆಲ್ಲಿ ತಮಗೆ ಹುದ್ದೆಗಳು ಲಭ್ಯವಿದೆ ಅನ್ನೋದನ್ನ ನೋಡಿದ್ರೆ, ಎಕ್ಸಿಕ್ಯೂಟಿವ್ ಡೈರೆಕ್ಟರ್ಗೆ ಒಂದು ಹುದ್ದೆ ಕೋಲ್ಕತ್ತಾದಲ್ಲಿ ಲಭ್ಯವಿದೆ. ಅದೇ ರೀತಿ ಇಲ್ಲಿ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ಗೆ ಮೊಹಾಲಿಯಲ್ಲೂ ಒಂದು ಹುದ್ದೆ ಲಭ್ಯವಿದೆ. ಅದೇ ರೀತಿ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ಗೆ ತಿರುವನಂತಪುರಮಲ್ಲೂ ಒಂದು ಹುದ್ದೆ ಲಭ್ಯವಿದೆ. ಅದೇ ರೀತಿ ಸೈಂಟಿಸ್ಟ್ ಸಿಗೆ ಎರಡು ಹುದ್ದೆಗಳು ಪುಣೆಯಲ್ಲಿ ಲಭ್ಯವಿದೆ.
ಸೈಂಟಿಸ್ಟ್ ಸಿಗೆ ಇಲ್ಲಿ ಚೆನ್ನೈಯಲ್ಲೂ ಸಹ ಒಂದು ಹುದ್ದೆ ಲಭ್ಯವಿದೆ. ಸೈಂಟಿಸ್ಟ್ ಸಿಗೆ ದೆಹಲಿಯಲ್ಲೂ ಒಂದು ಹುದ್ದೆ ಲಭ್ಯವಿದೆ. ಸೈಂಟಿಸ್ಟ್ ಸಿಗೆ ಎರಡು ಹೈದರಾಬಾದಲ್ಲಿ ಹುದ್ದೆಗಳು ಲಭ್ಯವಿದೆ. ಜೊತೆಗೆ ಸೈಂಟಿಸ್ಟ್ ಸಿಗೆ ನಾಲ್ಕು ಹುದ್ದೆಗಳು ನಮ್ಮ ಬೆಂಗಳೂರಲ್ಲಿ ಇಲ್ಲಿ ಲಭ್ಯವಿದೆ. ಸೊ ಕೆಲವೊಂದಿಷ್ಟು ಅರ್ಹತಾ ಮಾನದಂಡಗಳನ್ನ ಇಲ್ಲಿ ನೋಡೋದಾದ್ರೆ, CDAC ನೇಮಕಾತಿ 2025ಕ್ಕೆ ಕೆಲವೊಂದಿಷ್ಟು ಇಲ್ಲಿ ಮಾಹಿತಿಗಳು ನೀಡಿದ್ದಾರೆ. ಕಾರ್ಯನಿರ್ವಾಹಕ ನಿರ್ದೇಶಕರು ಅಂದ್ರೆ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ಗೆ ಅರ್ಹತೆ ಅಂದ್ರೆ ವಿದ್ಯಾರ್ಹತೆ ನೋಡೋದಾದ್ರೆ, ಇಂಜಿನಿಯರಿಂಗ್ ಪದವಿ BE BTech ಅಲ್ಲಿ ಅಥವಾ ಇಂಜಿನಿಯರಿಂಗ್ ನಲ್ಲಿ ಸ್ನಾತಕೋತ್ತರ ಪದವಿ ಅಂದ್ರೆ ಪೋಸ್ಟ್ ಗ್ರಾಜುಯೇಷನ್ ಪದವಿಯನ್ನ ಪಡೆದಿರಬೇಕು ME MTech ಅಲ್ಲಿ ಅಂತ ಇಲ್ಲಿ ಅವರು ತಿಳಿಸಿದ್ದಾರೆ. ಜೊತೆಗೆ ಇಲ್ಲಿ ಅನುಭವವನ್ನ ಕೇಳ್ತಾ ಇದ್ದಾರೆ. 15 ವರ್ಷಗಳ ವ್ಯವಸ್ಥಾಪಕ ಪಾತ್ರಗಳ ಸೇರಿದಂತೆ ಸಂಬಂಧಿಸಿದ ಕ್ಷೇತ್ರದಲ್ಲಿ ಕನಿಷ್ಠ 15 ವರ್ಷಗಳ ಅನುಭವ ಇಲ್ಲಿ ಇರಬೇಕು ಅಂತ ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ವಿಜ್ಞಾನಿ ಸಿ ಅಂದ್ರೆ ಸೈಂಟಿಸ್ಟ್ ಸಿ ಹುದ್ದೆಗೆ BE BTech, MS MCA ಹಾಗೂ ಇಂಜಿನಿಯರಿಂಗ್ ಅಥವಾ ತಂತ್ರಜ್ಞಾನದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದಿರಬೇಕು, ಅಂದ್ರೆ ಪೋಸ್ಟ್ ಗ್ರಾಜುಯೇಷನ್ ಪಡೆದಿರಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲೂ ಸಹ ಅನುಭವವನ್ನ ಕೇಳ್ತಾ ಇದ್ದಾರೆ. 3 ವರ್ಷಗಳ ಅನುಭವವನ್ನ ಇಲ್ಲಿ ಅವರು ಕೇಳ್ತಾ ಇದ್ದಾರೆ. ವಯೋಮಿತಿ ನೋಡೋದಾದ್ರೆ, ನೇರ ನೇಮಕಾತಿಗೆ ವಯಸ್ಸಿನ ಮಿತಿಯನ್ನ ಸರಿಯಾಗಿ ನಿಗದಿಪಡಿಸಿದ ಮಾನದಂಡಗಳ ಆಧರಿಸಿದೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಡೆಪ್ಯುಟೇಷನ್ಗೆ ಗರಿಷ್ಠ ವಯಸ್ಸು 58 ವರ್ಷಗಳು, ವರ್ಗಾವಣೆಗೆ ಗರಿಷ್ಠ ವಯಸ್ಸು 56 ವರ್ಷಗಳು ಅಂತ ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ವಿಜ್ಞಾನಿ ಅಂದ್ರೆ ಸೈನ್ಸಿಸ್ಟಿಗೆ ಇಲ್ಲಿ ನೇರ ನೇಮಕಾತಿಗೆ ವಯಸ್ಸಿನ ಮಿತಿಯನ್ನ CDAC ನಿಗದಿಪಡಿಸಿದ ಮಾನದಂಡಗಳನ್ನ ಆಧರಿಸುತ್ತೆ ಅಂತ ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ಈ ಹುದ್ದೆಗಳಿಗೆ ನಿಯೋಜನೆ ಅಥವಾ ವರ್ಗಾವಣೆಗೆ ಯಾವುದೇ ವಯಸ್ಸಿನ ಮಿತಿಗಳಿಲ್ಲ ಅಂತ ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ಬಹುಮುಖ್ಯವಾದ ಪಾತ್ರ ಇಲ್ಲಿ ವೇತನ ಶ್ರೇಣಿ ಇಲ್ಲಿ ನೋಡೋದಾದ್ರೆ, ಕಾರ್ಯನಿರ್ವಾಹಕ ಅಂದ್ರೆ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ಗೆ ಇಲ್ಲಿ 1,44,200ರಿಂದ 2,18,200ರವರೆಗೆ ಇಲ್ಲಿ ಮಾಸಿಕ ವೇತನ ಇದೆ. ಇದೊಂದು ಉತ್ತಮವಾದ ಇಲ್ಲಿ ವೇತನ ಶ್ರೇಣಿಯಾಗಿದೆ. ಸೈಂಟಿಸ್ಟ್ ಸಿ ಹುದ್ದೆಗೆ ನೋಡೋದಾದ್ರೆ 67,700ರಿಂದ 2,08,700 ಮಾಸಿಕ ವೇತನವನ್ನ ಇಲ್ಲಿ ಅವರು ನಿಗದಿಪಡಿಸಿದ್ದಾರೆ. ಇಲ್ಲಿ CDAC ನೇಮಕಾತಿಯಲ್ಲಿ ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ ಅನ್ನೋದನ್ನ ನೋಡೋದಾದ್ರೆ, ಆಯ್ಕೆ ಪ್ರಕ್ರಿಯೆಯು ಬಹು ಹಂತಗಳಲ್ಲಿ ಒಳಗೊಂಡಿರುತ್ತೆ ಅಂತ ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ಇದರಲ್ಲಿ ಅರ್ಜಿಯಲ್ಲಿ ಒದಗಿಸಲಾದ ಅರ್ಹತೆಗಳು ಮತ್ತೆ ವಿವರಗಳ ಆಧಾರದ ಮೇಲೆ ಆರಂಭಿಕವಾಗಿ ಸ್ಕ್ರೀನಿಂಗ್ ಇರುತ್ತೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇದರ ನಂತರ ಅಭ್ಯರ್ಥಿಗಳಿಗೆ ಆಡಳಿತ ಮಂಡಳಿ ನಿರ್ಧರಿಸಿದಂತೆ ಲಿಖಿತ ಪರೀಕ್ಷೆ ಇರುತ್ತೆ. ಜೊತೆಗೆ ಸಂದರ್ಶನ ಮತ್ತು ಗುಂಪು ಚರ್ಚೆಗಳ ಮೂಲಕ ಹೋಗಬೇಕಾಗಬಹುದು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಆಯ್ಕೆ ಪ್ರಕ್ರಿಯೆ ಸಮಯದಲ್ಲಿ, ಸಂದರ್ಶನ ಸಮಯದಲ್ಲಿ ಶೈಕ್ಷಣಿಕ ಅರ್ಹತೆ, ಅನುಭವ ಮತ್ತು ಕಾರ್ಯಕ್ಷಮತೆಯಂತಹ ಅಂಶಗಳನ್ನ ಸಹ ಪರಿಗಣಿಸಲಾಗುತ್ತದೆ ಅಂತ ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ಅಭ್ಯರ್ಥಿಗಳು ಆಯ್ಕೆ ಮಾನದಂಡಗಳು ಮತ್ತು ಇತರ ವಿವರಗಳನ್ನ ಕುರಿತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ಅವರ ಒಂದು ಅಧಿಕೃತ ವೆಬ್ಸೈಟ್ನ ಲಿಂಕ್ ಸಹ ನಾನು ಕೊಟ್ಟಿರ್ತೇನೆ. ಅದರಲ್ಲಿ ವೀಕ್ಷಿಸುವುದರ ಮೂಲಕ ತಾವು ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ಪಡೆಯಬಹುದಾಗಿದೆ ಅಂತ ಇಲ್ಲಿ ತಿಳಿಸೋಕೆ ಬಯಸ್ತಾ ಇದ್ದೀನಿ. CDAC ನೇಮಕಾತಿಗೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಮತ್ತು ಪ್ರಮುಖ ದಿನಾಂಕಗಳು ಏನು ಎಲ್ಲದರ ಬಗ್ಗೆ ನೋಡೋದಾದ್ರೆ, ಆಸಕ್ತ ಅಭ್ಯರ್ಥಿಗಳು ಅಧಿಕೃತ CDAC ವೆಬ್ಸೈಟ್ಗೆ ಭೇಟಿ ನೀಡುವ ಮೂಲಕ ಆನ್ಲೈನ್ನಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಇಲ್ಲಿ CDAC ನೇಮಕಾತಿಗೆ ಅರ್ಜಿ ಸಲ್ಲಿಸುವ ಹಂತಗಳನ್ನ ನೋಡೋದಾದ್ರೆ, ಅಧಿಕೃತ ವೆಬ್ಸೈಟ್ ಆದ cdac.inಗೆ ತಾವು ಭೇಟಿ ನೀಡಿ ಅಲ್ಲಿ ಅವರ ಒಂದು ನಿಯಮ ಷರತ್ತುಗಳನ್ನ ತಾವು ಓದ್ಕೊಳ್ಬೇಕಾಗ್ತದೆ. ಅಂದ್ರೆ ಒಂದು ಅವರ ಅಫಿಷಿಯಲ್ ನೋಟಿಫಿಕೇಶನ್ ಇದೆ, ಅದರಲ್ಲಿ ತಾವು ಡೌನ್ಲೋಡ್ ಅಥವಾ ಅದನ್ನು ವೀಕ್ಷಿಸುವುದರ ಮೂಲಕ ಸಂಪೂರ್ಣ ಮಾಹಿತಿಗಳನ್ನ ತಿಳಿದುಕೊಂಡು ನಂತರ ಈ ಹುದ್ದೆಗೆ ಅರ್ಜಿಯನ್ನ ತಾವು ಸಲ್ಲಿಸಬಹುದಾಗಿದೆ. ಆನ್ಲೈನ್ ಅರ್ಜಿ ನಮೂನೆಯನ್ನ ಭರ್ತಿ ಮಾಡುವುದರ ಬಗ್ಗೆ ನೋಡೋದಾದ್ರೆ, ನಮೂನೆಯಲ್ಲಿ ಅಗತ್ಯವಿರುವ ಎಲ್ಲ ವಿವರಗಳನ್ನ ಭರ್ತಿ ಮಾಡಿ ಮತ್ತು ನಿಮ್ಮ ಛಾಯಾಚಿತ್ರ, ಅಂದ್ರೆ ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತೆ ಲೇಟೆಸ್ಟ್ ರೆಸ್ಯೂಮ್ ನಿಮ್ದು, ಜೊತೆಗೆ ಈ ಯೋಜನೆಯ ಬಗ್ಗೆ ಸಂಕ್ಷಿಪ್ತ ಬರಹವನ್ನ ಅಪ್ಲೋಡ್ ಮಾಡಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅರ್ಜಿ ಶುಲ್ಕ ನೋಡೋದಾದ್ರೆ ಇಲ್ಲಿ 500 ರೂಪಾಯಿಗಳು ಇಲ್ಲಿ ವಿಧಿಸಿದ್ದಾರೆ. ಅದೇ ರೀತಿ SC, ST, PWD, ಮಹಿಳಾ ಅಭ್ಯರ್ಥಿಗಳಿಗೆ ಇಲ್ಲಿ ಯಾವುದೇ ರೀತಿಯ ಅರ್ಜಿ ಶುಲ್ಕ ಇರುವುದಿಲ್ಲ ಅಂತ ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ಸೊ ಇದಿಷ್ಟು ಈ ಹುದ್ದೆಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಮಾಹಿತಿಗಳಿದ್ವು. ಸೊ ಇಲ್ಲಿ ಈ ಹುದ್ದೆಗೆ ಕೊನೆಯ ದಿನಾಂಕ ತಾವು ಅರ್ಜಿಯನ್ನು ಸಲ್ಲಿಸಲು ನೋಡೋದಾದ್ರೆ, ಇದು ಮಾರ್ಚ್ 23, 2025ಕ್ಕೆ ಕೊನೆಯ ದಿನಾಂಕವಾಗಿರುತ್ತೆ. ಸಂಜೆ 6 ಗಂಟೆಯ ಒಳಗಾಗಿ ತಾವು ಆನ್ಲೈನ್ ಮುಖಾಂತರ ಈ ದಿನಾಂಕದಂದು ತಾವು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಸೊ ಇದಿಷ್ಟು ಈ ಹುದ್ದೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯಾಗಿದೆ. ಇದೇ ರೀತಿ ಡೈಲಿ ನ್ಯೂ jobs ರಿಲೇಟೆಡ್ ಮಾಹಿತಿಗಳಿಗಾಗಿ ದಯವಿಟ್ಟು ನಮ್ಮ karunadu vandane YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ನೋಟಿಫಿಕೇಶನ್ ಸಹ ಒತ್ತಿ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ. So thank you for watching. Have a good day.